ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಸರ್ಕಾರಿ ಉದ್ಯೋಗ ಸಿಗುವುದಿಲ್ಲ, ಇದಕ್ಕೆ ಮೂಲವಾದ ಕಾರಣ ಏನು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಇದ್ದೀನಿ. ಸರ್ಕಾರಿ ಕೆಲಸ ಸಿಗಬೇಕೆಂಬುದು ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಸರ್ಕಾರಿ ಉದ್ಯೋಗ ಸಿಗುವಂಥ ಯೋಗ ಕೆಲವರಿಗೆ ಇರುತ್ತೆ, ಕೆಲವರಿಗೆ ಇರುವುದಿಲ್ಲ. ಮುಖ್ಯವಾಗಿ ಕೆಲಸ ಸಿಗಬೇಕು ಅಂತೇಳಿದ್ರೆ ಯೋಗವನ್ನು ಫಸ್ಟು ನಾವು ಪರಿಶೀಲನೆ ಮಾಡಬೇಕಾಗತ್ತೆ. ಜಾತಕದ ಮುಖಾಂತರದಲ್ಲಿ, ಆ ಗ್ರಹಗತಿಗಳ ಮುಖಾಂತರದಲ್ಲಿ ಆ ಯೋಗ ಫಲಗಳು ಇದ್ದರೆ ಮಾತ್ರ ಆ ವ್ಯಕ್ತಿಗೆ ಸರ್ಕಾರಿ ಉದ್ಯೋಗನೂ ಸಿಗುವುದು. ಮೂಲವಾಗಿ ಜಾತಕದಲ್ಲಿ ರವಿಗ್ರಹವನ್ನು ಪರಿಶೀಲನೆ ಮಾಡ್ತೀವಿ. ಈ ಸರ್ಕಾರಿ ಉದ್ಯೋಗ ಕೆಲಸಕ್ಕೆ ಅಂತಲೇ ರವಿಗ್ರಹದ ಪ್ರಭಾವಳಿಯನ್ನು ಪರಿಶೀಲನೆ ಮಾಡ್ತೀವಿ. ಆ ಪ್ರಭಾವಳಿಗಳು ಎಷ್ಟರ ಮಟ್ಟಿಗೆ ಇದೆ ಅದು ಫಸ್ಟ್ ನಾವು ಕಂಡುಹಿಡಿಬೇಕು. ರವಿಗ್ರಹದ ಪ್ರಭಾವಳಿ ಏನಾದರೂ 100ಕ್ಕೆ 100ರಷ್ಟು ಇದ್ದರೆ ಖಂಡಿತವಾಗಿ ಆ ವ್ಯಕ್ತಿಗೆ ಸರ್ಕಾರಿ ಉದ್ಯೋಗ ಸಿಕ್ಕೇ ಸಿಗುತ್ತೆ. ಅದೇ ರೀತಿಯಲ್ಲಿ ರವಿಗ್ರಹದ ಪವರ್ ಏನಾದರೂ 50 ಭಾಗ, 20 ಭಾಗ, 30 ಭಾಗ ಈ ಥರ ಏನಾದರೂ ಇದ್ದಿದ್ದೇ ಆದರೆ ಅವರು ಎಷ್ಟೇ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಕೂಡ ಆ ಉದ್ಯೋಗ ಅವರಿಗೆ ಲಭಿಸಲ್ಲ. ಹಾಗೆಯೇ ಎಕ್ಸಾಮಲ್ಲಿ ಫೈಲ್ ಆಗುವಂಥದ್ದು, ಫಿಸಿಕಲಲ್ಲಿ ಫೈಲ್ ಆಗುವಂಥದ್ದು, ಇಂಟರ್ವ್ಯೂವಲ್ಲಿ ಫೈಲ್ ಆಗುವಂಥದ್ದು, ಕೊನೆ ಹಂತಕ್ಕೆ ಬಂದು ಕೈ ತಪ್ಪಿ ಹೋಗುವಂಥ ಈ ಥರ ಏನಾದರೂ ಒಂದು ಸಿಚುವೇಶನ್ ಅವರ ಜೀವನ ನಡೆದುಕೊಂಡು ಬಂದೇ ಇರುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ರವಿಗ್ರಹದ ಪ್ರಭಾವಳಿ ಅಂತಲೇ ಹೇಳ್ಬೋದು ನಾವು. ಹಾಗೆಯೇ ಇನ್ನು ಕೆಲವರು ಸರ್ಕಾರಿ ಟೆಂಡರ್ಗಳಿಗೆ ಕೈ ಹಾಕ್ತಾ ಇರ್ತಾರೆ. ಅವರ ಜಾತಕದಲ್ಲೂ ಕೂಡ ಆ ಸರ್ಕಾರ ಅನ್ನ ತಿನ್ನುವಂಥ ಯೋಗ ಇದ್ದರೆ ಮಾತ್ರ ಅವರಿಗೆ ಆ ಟೆಂಡರ್ಗಳಿಂದ ಅವರಿಗೆ ಲಾಭನೂ ಸಿಗುತ್ತೆ. ಆ ಟೆಂಡರ್ಗಳಿಗೆ ಕೈ ಹಾಕಿದ್ರೂ ಕೂಡ ಅವರಿಗೆ ಆ ಪ್ರಯತ್ನ ಪಟ್ಟು ಅದನ್ನು ಫೇಲ್ ಆಗ್ತಾ ಇರುತ್ತೆ ಮತ್ತು ಕೆಲವರಿಗೆ ಅದರಿಂದ ನಷ್ಟಗಳು ಆಗ್ತಾ ಇರುತ್ತೆ. ಇದಕ್ಕೆ ಮೂಲ ಕಾರಣ ಕೂಡ ರವಿಗ್ರಹದ ಪ್ರಭಾವಳಿ ಅಂತಲೇ ಹೇಳ್ಬೋದು. ಹಾಗೆಯೇ ರವಿಗ್ರಹದ ಮೇಲೆ ಶನಿ ಮತ್ತು ರಾಹು ಗ್ರಹದ ವಕ್ರದೃಷ್ಟಿ ಏನಾದರೂ ಬಿದ್ದಿದೆ ಆದರೂ ಕೂಡ ಸರ್ಕಾರಿ ಕೆಲಸಕ್ಕೆ ತಡೆ ಆಗ್ತಾ ಇರುತ್ತೆ. ಈ ಥರ ಏನಾದರೂ ಸಮಸ್ಯೆಗಳು ನೀವು ಅನುಭವಿಸ್ತಾ ಇದ್ದಿದ್ದರೆ ಮೂಲವಾಗಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ. ಅದರಲ್ಲಿ ಏನಾದರೂ ದೋಷಗಳು ಕಂಡು ಬಂದಿದ್ದರೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಮೂಲವಾದ ಪರಿಹಾರವನ್ನು ಹುಡುಕಿಕೊಂಡು ಪರಿಹಾರವನ್ನು ಮಾಡಿಕೊಳ್ಳಿ. ಅಥವಾ ಅದನ್ನು ಬಿಟ್ಟು ಬೇರೆ ರೀತಿಯಲ್ಲಿ, ಜಾತಕ ಬಿಟ್ಟು ಬೇರೆ ರೀತಿಯಲ್ಲಿ ಕೆಲವೊಂದು ಕಾರ್ಯಗಳಿಂದ ಪರಿಹಾರ ಮಾಡುವಂಥ ವಿಧಾನಗಳು ಕೂಡ ಇದೆ. ಆ ವಿಧಾನಗಳು ಯಾವ ಥರ ಅಂದರೆ ಈ ಸಂಚಿಕೆಯಲ್ಲಿ ತಿಳಿಸ್ತೀನಿ ನಾನು. ಒಂದು ಕೆಂಪು ಬಟ್ಟೆ ತೆಗೆದುಕೊಳ್ಳಿ, ಅದರಲ್ಲಿ 3 ಅರಶಿನ ಕೊಂಬುಗಳನ್ನು ಹಾಕಿ, 3 ಮುಷ್ಟಿ ಅಕ್ಕಿ, ಹಾಗೆ 3 ಒಣ ಮೆಣಸಿನಕಾಯಿ, ಹಾಗೆಯೇ ಒಂದು ಭುಜಪತ್ರವನ್ನು ತೆಗೆದುಕೊಂಡು ನಿಮಗೆ ಸರ್ಕಾರಿಯಲ್ಲಿ ಯಾವ ಉದ್ಯೋಗ ಆಗ್ತಾ ಇಲ್ಲ, ಸರ್ಕಾರಿಯಲ್ಲಿ ಹಲವಾರು ರೀತಿಯಲ್ಲಿ ಉದ್ಯೋಗಗಳಿದೆ, ಅದರಲ್ಲಿ ಯಾವ ಉದ್ಯೋಗದಲ್ಲಿ ನಿಮಗೆ ಆಸೆ ಇದೆ, ಯಾವ ಉದ್ಯೋಗದಲ್ಲಿ ನಿಮಗೆ ತಡೆ ಆಗ್ತಾ ಇದೆ ಎಂಬುದು ಆ ಭುಜಪತ್ರೆಯಲ್ಲಿ ಸಂಪೂರ್ಣವಾಗಿ ಬರೆಯಿರಿ. ನಂತರ ನಿಮ್ಮ ಹೆಸರು ಮತ್ತು ನೀವು ನಂಬಿರುವಂಥ 5 ದೇವತೆಗಳ ಹೆಸರು ಅದರಲ್ಲಿ ಬರೆದು ಕೆಂಪು ಬಟ್ಟೆಯಲ್ಲಿ ಮೊದಲು ಹೇಳಿದಂಥ 3 ವಸ್ತುಗಳನ್ನು ಸೇರಿಸಿ ಸಂಪೂರ್ಣವಾಗಿ ಗಂಟು ಕಟ್ಟಿ ಆ ಗಂಟನ್ನು ತೆಗೆದುಕೊಂಡು ಎಕ್ಕದ ಬುಡಕ್ಕೆ ಹೋಗಿ ಇಟ್ಟು ಬರಬೇಕು. ಇದೇ ರೀತಿಯಲ್ಲಿ 9 ಸೋಮವಾರ ಇದನ್ನು ಮಾಡಬೇಕಾಗತ್ತೆ. ಈ ರೀತಿಯಲ್ಲಿ ಮಾಡಿದ್ದೇ ಆಗಿದ್ದರೆ ಖಂಡಿತವಾಗಿ ನಿಮಗಿರುವಂಥ ದೋಷಗಳು ಸಂಪೂರ್ಣವಾಗಿ ಪರಿಹಾರ ಹೊಂದು ನಂತರ ನಿಮಗೆ ಯಾವುದೇ ರೀತಿಯಲ್ಲಿ ಸರ್ಕಾರ ಕೆಲಸಕ್ಕೆ ತಡೆಗಳಿಲ್ಲದೆ ಸಲೀಸಾಗಿ ನಿಮ್ಮ ಕಾರ್ಯಗಳು ಸುಖಮಯವಾಗಿ ಆಗತ್ತೆ. ಧನ್ಯವಾದಗಳು.